ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಹಾಗೆ ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಹಾಗೆ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಸಹಜವಾಗಿ ನಾವು ಬ್ಲೌಸ್ ಇವತ್ತು ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ ನಾನು ಕಟಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬ್ಲೌಸ್ ಕಟಿಂಗ್ ಬಗ್ಗೆ. ಈಗ ಸಪೋಸ್ ಈಗ ಎಲ್ಲರೂ ಟೇಲರ್ ಅಂದಮೇಲೆ ಎಲ್ಲರೂ ಬ್ಲೌಸ್ ಕೊಟ್ಟೆ ಕೊಡ್ತಾರೆ, ಅಳತಿ ಅವ್ರ ಮೆಜರ್ಮೆಂಟಿಗೆ ತಕ್ಕಂಗೆ ನಾವು ಕಟ್ ಮಾಡ್ಕೊಳ್ತೀವಿ. ಆದರೆ ಪದೇ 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 ಜಾಸ್ತಿ ಜನರು ಏನು ಬ್ಲೌಸ್ ಕೊಡ್ತಾರೆ, ನಮ್ಮಲ್ಲೇ ಹಾಕ್ತಾರೆ ಇವರು, ಬೇರೆ ಕಡೆ ಎಲ್ಲೂ ಹಾಕಲ್ಲ ಇವರು, ಬ್ಲೌಸು ತುಂಬ ಜಾಸ್ತಿ ಬರ್ತಾ ಇದೆ ಅಂದ್ಕೊಳ್ಳಿ ಅಂಥವ್ರು ಆಗಿರ್ಬೋದು. ಅಥವಾ ನಮ್ಮವೇ ನಮ್ಮ ಮೆಜರ್ಮೆಂಟಿಗೆ ತಕ್ಕಂಗೆ ನಾವು ಬ್ಲೌಸ್ ಕಟ್ ಮಾಡ್ತೀವಲ್ವ, ಪದೇ ಪದೇ ಮೆಜರ್ಮೆಂಟ್ ತೊಗೋಬೇಕು, ಮತ್ತು ಅಳತೆ ಮಾರ್ಕ್ ಮಾಡಬೇಕು, ಕಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಈಗ ಎಲ್ಲರೂ ಅವ್ರವ್ರು ಅಂದರೆ ಬೇರೆ ಬೇರೆ ಅಳತೆಗಳಿರ್ತವೆ, ಆದರೆ ನಮ್ಮದು ಮಾತ್ರ ನಾವು ಬ್ಲೌಸ್ ಹೊಲ್ಕೋಬೇಕಾದ್ರೆ ಪದೇ ಪದೇ ಬ್ಲೌಸನ್ನ ಮೆಜರ್ಮೆಂಟ್ ತೊಗೊಳ್ಳೋದು, ಮತ್ತು ಅದನ್ನ ಬಟ್ಟೆ ಮೇಲೆ ಮಾರ್ಕ್ ಮಾಡಿಬಿಟ್ಟು ಮತ್ತೊಂದ್ಸಲ ಕಟ್ ಮಾಡೋದು, ಈ ರೀತಿ ಮಾಡೋದ್ರಿಂದ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೊಂದು ಸೊಲ್ಯೂಷನ್ ಏನಪ್ಪ ಅಂತಂದರೆ, ನಾವು ಪೇಪರಲ್ಲಿ ಮೊದಲು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀವಿ ನಮ್ಮ ಮೆಜರ್ಮೆಂಟಿಂದ, ಅದು ಪೇಪರ್ನ ಹಾಗೆ ಇಟ್ಕೊಂಡಿರ್ತೀವಿ. ಪದೇ ಪದೇ ಬ್ಲೌಸ್ ಕಟ್ ಮಾಡಬೇಕಾದ್ರೆ ನಾವು ಮತ್ತೆ ಅಳತೆ ಇಟ್ಕೊಳ್ಳಲ್ಲ, ಅದೇ ಪೇಪರ್ನ ಇಟ್ಬಿಟ್ಟು ನೆಕ್ ಡಿಸೈನ್ ಬಂದ್ಬಿಟ್ಟು ಚೇಂಜ್ ಮಾಡಿ ಅದೇ ಅಳತೆನಲ್ಲಿ ಮೆಜರ್ಮೆಂಟಲ್ಲೇ ಬ್ಲೌಸ್ ಬಟ್ಟೆನ ಕಟ್ ಮಾಡ್ತೀವಿ ನಾವು. ಆದರೆ ಪೇಪರು ಬರ್ತಾ ಬರ್ತಾ ಒಂದು ಇಟ್ಟ ಮೇಲೆ ಅದು ಹರಿದೋಗುತ್ತೆ, ಪೇಪರು ತುಂಬ ದಿನ ಬರೋದಿಲ್ಲ, ಬಾಳಿಕೆ ಬರೋದಿಲ್ಲ. ಅದಕ್ಕೆ ಆ ಪೇಪರ್ ಬದಲಾಗಿ ನಾನೊಂದು ಇಲ್ಲಿ ಹೊಸದು ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವು ಈ ರೀತಿಯಾಗಿ ಸೀರೆಗಳನ್ನು ತಂದಿರ್ತೀವಿ. ಸೀರೆಗಳ ಜೊತೆಗೆ ಈ ರಟ್ಟಿನ ಬಾಕ್ಸ್ ಬಂದಿರುತ್ತಲ್ಲ, ಅದ್ರದ್ದು ಇದು ರಟ್ಟು ಸ್ವಲ್ಪ ದಪ್ಪಿದೆ, ಪೂರ ದಪ್ಪ ಏನಿಲ್ಲ, ಅದರದ್ದು ರಟ್ಟು. ಈ ರಟ್ಟಲ್ಲಿ ನಾವು ನಮ್ಮ ಬ್ಲೌಸ್ ಅಳತೆನ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಮತ್ತೆ ಮೆಜರ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ತಟ್ಟಂತ ಬಟ್ಟೆ ಮೇಲೆ ಇಟ್ಬಿಟ್ಟು ಬ್ಲೌಸನ್ನ ಕಟ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋಕೆ ಕುಂದಿರ್ಬೋದು. ಇಲ್ಲ ಅಂದರೆ ಬ್ಲೌಸನ್ನ ಮತ್ತೆ ಮೆಜರ್ಮೆಂಟ್ ತೊಗೋಬೇಕು, ಮತ್ತು ಬಟ್ಟೆ ಮೇಲೆ ಮೆಜರ್ಮೆಂಟ್ ಮಾಡಿಕೊಂಡು ಮಾರ್ಕ್ ಹಾಕೊಂಡು ಆಮೇಲೆ ಕತ್ರಿ ತೊಗೊಂಡು ಕತ್ತರಿಸೋದು ತುಂಬಾ ಟೈಮ್ ವೇಸ್ಟ್ ಅನಿಸಿತ್ತು ನನಗಂತೂ. ಅದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೆ. ಹಾಳೆ ಬೇಗ ಹರಿದೋಗ್ತಿತ್ತು, ಹಾಳೆ ನಿಂದಿರ್ತಿದ್ದಿಲ್ಲ. ಒಂದೆರಡು ಸತಿ ಆದರೆ ಹಾಳೆ ತುಂಬಾ ಇಲ್ಲಿ ನೋಡಿ ಎಲ್ಲ ಮುದುಡಿ ಮುದುಡಿ ಹಾಕಿ ಹಾಳೆ ತುಂಬಾ ಹರಿದೋಗ್ತಾ ಇದೆ. ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ತುಂಬಾ ಹಾಳೆ ಹರಿದೋಗ್ತಾ ಇದೆ. ಅದಕ್ಕೆ ಇದು ಏನಪ್ಪ ಅಂತಂದರೆ ನನ್ನ ಬ್ಲೌಸ್ ಮೆಜರ್ಮೆಂಟ್ ಇದು. ಅದಕ್ಕೆ ಈ ರೀತಿ ಮಾಡಿದ್ರೆ ಹರಿಯೋಂಗಿಲ್ಲ, ಭಾಳ ದಿವಸ ಬರುತ್ತೆ ಇದು ರಟ್ಟು ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ದೀನಿ. ಈ ಬ್ಲೌಸ್ ಕಟ್ ಮಾಡೋದನ್ನ ಮೆಜರ್ಮೆಂಟಿಗೆ ಹೆಂಗೆ ತೊಗೋಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಆ ರೀತಿನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಟೇಲರ್ಗೆ ಅಲ್ಲೇ ಗೊತ್ತಾಗಿರುತ್ತೆ, ಆದರೆ ಬಿಗಿನರ್ ಏನಾದರೂ ಇದ್ದರೆ, ಈಗ ಕಲಿಯೋರಿದ್ರೆ ದಯವಿಟ್ಟು ಈ ವಿಡಿಯೋನ ನೋಡಿಕೊಂಡು ಬ್ಲೌಸ್ ಕಟಿಂಗ್ನ ಕಲಿಬೋದು. ಹಾಗೆ ನೀವು ಕೂಡ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ರಿ, ನಿಮ್ಗೆ ಯೂಸ್ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಬನ್ನಿ ನೋಡೋಣ ನಾವು ಯಾವ ಮೆಜರ್ಮೆಂಟಿಗೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಈಗ ನಾನು ಇದಕ್ಕೆ ಮೆಜರ್ಮೆಂಟ್ ಮಾಡಿದ್ದೀನಿ, ತೋರಿಸ್ಕೊಡ್ತಾ ಇದ್ದೀನಿ ನಿಮ್ಗಷ್ಟೇ. ಈಗ ಇದು ಲೆಂತ್ ಬಂದ್ಬಿಟ್ಟು ಕರೆಕ್ಟ್ ಸೈಜ್ ಅಂದರೆ 13.5. ಇಲ್ಲಿ ನೋಡಿ 13.5.
13.5 ಬಂದೈತಿ. ನಾನಿಲ್ಲಿ 13.5ಕ್ಕೆ ಒಂದು ಮಾರ್ಕ್ ಮಾಡಿದ್ದೀನಿ. ಇದು ಬ್ಯಾಕ್ ಸೈಡನ್ನ ಕಟ್ ಮಾಡ್ತಾ ಇದ್ದೀನಿ ನಾನು ಪೂರ್ತಿಯಾಗಿ. ಮತ್ತು ನಾನು ಎಕ್ಸ್ಟ್ರಾ ಪಟ್ಟಿ ಮಡಚ್ಕೊಳ್ಳೋದಕ್ಕಂತ 1.5 ಪಾಯಿಂಟ್ ಬಿಟ್ಟಿದ್ದೀನಿ, 1.5 ಇಂಚು ಬಿಟ್ಟಿದ್ದೀನಿ. ಇಲ್ಲಿ ಟೋಟಲ್ ಬಂದುಬಿಟ್ಟು 15 ಇಂಚು ಐತೆ. 15 ಇಂಚನ್ನ ನಾನು ತೊಗೊಂಡಿದ್ದೀನಿ ಮೊದಲಿಗೆ. ಇದಾದ ನಂತರ ಇಲ್ಲಿ ಮೇನ್ ಅದಾದಮೇಲೆ ಅದನ್ನು ತೊಗೊಂಡು ಕಟ್ ಮಾಡಿಕೊಂಡು ಇಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ ನೆಕ್ ಬಂದ್ಬಿಟ್ಟು ಇಲ್ಲಿ ಎಷ್ಟಿದೆ ಅಂದರೆ ಶೋಲ್ಡ್ರು ನೆಕ್ ಎರಡೂವರೆ ನೆಕ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿಂದ 3 ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಿ. ಟೋಟಲಿ 5.5 ನೋಡಿ, 2.5 ಇಂಚು ನೆಕ್ಕು ಮತ್ತು 3 ಇಂಚು ಶೋಲ್ಡ್ರ್, ಒಟ್ಟು ಟೋಟಲ್ 5.5 ಇಷ್ಟು ತೊಗೊಂಡಿದ್ದೀನಿ. ಮಾರ್ಕ್ ಮಾಡ್ಕೋಬೇಕು, ಇಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಮ್ಗೆ ಬ್ಯಾಕ್ ಸೈಡು ನೆಕ್ ಎಷ್ಟಿರುತ್ತೆ ಅಂತ ನೋಡ್ಕೋಬೇಕು. ಇಲ್ಲಿ ಇವ್ರದ್ದು ಬೆನ್ಪಟ್ಟಿ ಏನು ಮಡ್ಚಿರುತ್ತಾರಲ್ಲ, ಇಲ್ಲಿ ಏನು ಮಡ್ಚಿರುತ್ತೆ ಬೆನ್ಪಟ್ಟಿ, ಅದನ್ನು ನೋಡ್ಕೋಬೇಕು. ಅದನ್ನು ನೋಡಿಕೊಂಡು ಅದನ್ನು ಇಲ್ಲಿ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಕರೆಕ್ಟಾಗಿ 13.5ಕ್ಕೆ ಇಲ್ಲಿಂದ ಅವ್ರ ಬೆನ್ಪಟ್ಟಿನ ನೋಡ್ಕೋಬೇಕು. ಅವ್ರದ್ದು ಬೆನ್ಪಟ್ಟಿ ಇಟ್ಕೊಂಡು ಇಲ್ಲಿಗೆ ಇಲ್ಲಿಗೆ ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ಕರೆಕ್ಟ್ ಅದೇ ಕರೆಕ್ಟ್ ಅಳತೆಗೆ ನಾವಿಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಿಂದ ಇಲ್ಲಿಂದ 3 ಇಂಚನ್ನ ತಗೋಬೇಕು. ಇಲ್ಲಿಂದ ಇಲ್ಲಿಗೆ 3 ಇಂಚನ್ನ ತಗೋಬೇಕು. ಮೇಲ್ಗಡೆ 2.5 ಇರುತ್ತೆ, ಕೆಳಗಡೆ 3 ಇಂಚನ್ನ ತಗೋಬೇಕು. 3 ಇಂಚು ತಗೊಂಡು ಇದಕ್ಕೊಂದು ಸ್ಟ್ರೇಟಾಗಿ ಲೈನನ್ನು ಹಾಕೋಬೇಕು. ಇಲ್ಲಿ ಕೊಳ್ಳು ನೆಕ್ ಉದ್ದ ಬಂದ್ಬಿಟ್ಟು 9.5 ಇಂಚಿದೆ. ಲೈನನ್ನು ಹಾಕೊಂಡು ನಾವಿಲ್ಲಿ ಒಂದು ಅದೇ ಅಳತೆಗೆ ರೌಂಡಾಗಿ ನೆಕ್ ತೆಗಿಬೋದು. ನೀವು ಬೇರೆ ನೆಕ್ಕಾದರೂ ಇಟ್ಕೋಬೋದು. ಈಗ ನಾನು ಸದ್ಯಕ್ಕೆ ರೌಂಡ್ ನೆಕ್ಕನ್ನು ತೆಗೆದಿದ್ದೀನಿ. ಇಲ್ಲಿ ನೋಡಿ 9.5 ಐತಿ. ಇಲ್ಲಿ 3 ಇಂಚ್ ಐತಿ. ಅದಾದಮೇಲೆ ಶೋಲ್ಡ್ರು ಇಲ್ಲಿ ನಮ್ದು ಅಗಲ ನಾನು ಹೇಳಿಲ್ಲ, ಉದ್ದ ಹೇಳ್ದೆ ಅಷ್ಟೇ. ಅಗಲ ಎಷ್ಟಿದೆ ಅಂದರೆ ಕರೆಕ್ಟಾಗಿ ಮೆಜರ್ಮೆಂಟು 9 ಇಂಚ್ ಇದೆ ನಂದು ಅಗಲ. ಇಲ್ಲಿಂದ ಇಲ್ಲಿಗೆ ಅಗಲ ಎಷ್ಟು 9 ಇಂಚಿದೆ. 9 ಇಂಚಿಗೊಂದು ಲೈನನ್ನು ಹಾಕೋಬೇಕು. ಲೈನನ್ನು ಹಾಕೊಂಡು ಈ ಕಡೆ ಮಾರ್ಜಿನಿಗೆ ಒಳಗಡೆ ಸ್ಟಿಚ್ ಮಾಡೋದಕ್ಕಂತ 1.5 ಇಂಚನ್ನ ಬಿಟ್ಟಿದ್ದೀನಿ ಎಕ್ಸ್ಟ್ರಾ. ಇಷ್ಟು ಏನಿದೆ ಒಳಗಡೆ ಸ್ಟಿಚ್ ಹಾಕೋದಕ್ಕೆ. ಇಲ್ಲಿಗೆ ಏನಿದೆ ಕರೆಕ್ಟ್ ಮೆಜರ್ಮೆಂಟು 10.5, ಟೋಟಲಿ 10.5. ಅದರಲ್ಲಿ 9 ಕರೆಕ್ಟ್ ಫಿಟ್ಟಿಂಗ್ ಸೈಜು, ಉಳ್ಕಿದ್ದು 1.5 ಇಂಚು ಒಳಗಡೆ ಸ್ಟಿಚ್ ಹಾಕೋದಕ್ಕೆ ಅಂತ ಬಿಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿಂದ ಇಲ್ಲಿಗೆ 5.5 ಇಂಚನ್ನ ನಾನು ತೊಗೊಂಡಿದ್ದೀನಿ. 5.5 ಇಂಚು ತೊಗೊಂಡ್ಬಿಟ್ಟು ಒಂದು ಲೈನನ್ನು ಕೊಡ್ತೀನಿ. ಲೈನನ್ನು ಕೊಟ್ಟ ಮೇಲೆ ಅಲ್ಲಿಂತ್ರ ಇಲ್ಲಿ ಮತ್ತೆ ಈ ಕಡೆನೂ ಒಂದು ಲೈನನ್ನು ಹಾಕೋಬೇಕು. ಹಾಕೊಂಡ ನಂತರ ಇಲ್ಲಿಗೆ ಇಲ್ಲಿಗೆ 1.5 ಇಂಚು ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಮಾರ್ಕ್ ಹಾಕೋಬೇಕು. 1.5 ಇಂಚಿಗೆ ಮಾರ್ಕ್ ಹಾಕೊಂಡ್ಮೇಲೆ ನಾವಿಲ್ಲಿ ಒಂದು ಶೇಪನ್ನು ರೌಂಡ್ ಶೇಪಲ್ಲಿ ಕೊಡಬೇಕು. ಈ ರೀತಿ ರೌಂಡ್ ಶೇಪ್ ಕೊಟ್ಟಾದ್ಮೇಲೆ ಇಲ್ಲಿ ಕೂಡ ನೆಕ್ಕಿಗೆ ಯಾವ ನೆಕ್ ಬೇಕೋ ಆ ಡಿಸೈನ ಕೊಟ್ಮೇಲೆ ಇಷ್ಟನ್ನು ನಾವು ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಿ ಆದಮೇಲೆ ಇದನ್ನೇ ಇದೇ ಪೀಸನ್ನ ಇಟ್ಕೊಂಡು ಮುಂಭಾಗಕ್ಕೆ ನಾವೇನು ತಗೋಬೇಕಂತಂದ್ರೆ ಇದು ಮುಂಭಾಗ ನಮ್ಗೆ ಇದ್ರಲ್ಲಿ ಏನೋ ಗೊತ್ತಿಲ್ಲ, ನಾ ಇನ್ನೂ ಏನು ಕಟ್ ಮಾಡಿಲ್ಲ ಅಂತ ತಿಳ್ಕೊಳ್ಳಿ. ಈಗ ಇದೇ ಮೆಜರ್ಮೆಂಟನ್ನು ನಾನು ಹೇಳ್ತೀನಿ ನೋಡಿ. ಈಗ ಇದನ್ನ ಇಟ್ಬಿಟ್ಟು ಈಗ ಇದನ್ನಿಟ್ಟು ಶೋಲ್ಡ್ರು ಮತ್ತು ಇವೇನು ಭುಜದ ಅಳತಿ ಬರ್ತಲ್ಲ ಹಿಂಗೆ ಈ ರೀತಿಯಾಗಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ನೆಕ್ ಒಂದು ನೆಕ್ಕು ನಾವು ಎಷ್ಟು ತೊಗೊಂಡಿದ್ದೀವಿ, ಶೋಲ್ಡ್ರ್ ಎಷ್ಟು ತೊಗೊಂಡಿದ್ದೀವಿ ಅನ್ನೋದನ್ನು ಇಷ್ಟು ಮಾರ್ಕ್ ಮಾಡಿಕೊಂಡು ಇಲ್ಲಿ ಇದಿಷ್ಟು ಮಾರ್ಕ್ ಹಾಕ್ಕೊಂಡು, ಇದು ಶೋಲ್ಡ್ರು ಮಾರ್ಕ್ ಹಾಕ್ಕೊಂಡು, ಇದನ್ನ ಇಷ್ಟು ಮಾರ್ಕ್ ಹಾಕ್ಕೊಂಡು ಇದನ್ನು ತೆಗೆದುಬಿಡ್ಬೇಕು. ತೆಗೆದಾದ್ಮೇಲೆ ನಾವೇನು ಮಾಡಬೇಕು, ಅದು ನಮ್ಮ ಬ್ಲೌಸ್ ಇಲ್ಲಿ ಸೆಂಟ್ರಲಿಂದ ಹಿಡಿದು ಈ ರೀತಿಯಾಗಿ ನೋಡ್ಕೋಬೇಕು ಎಷ್ಟಿರುತ್ತೆ ಅಂತ. 11 ಇಂಚ್ ಇತ್ತು ಅಂತ ತಿಳ್ಕೊಳ್ಳಿ. 11 ಇಂಚ್ ಇತ್ತಂದರೆ ನಾವಿಲ್ಲಿ ಒಳಗಡೆ ಮಾರ್ಜಿನ್ಗೋಸ್ಕರ ನಾವು ಸ್ವಲ್ಪ ಬಿಡಬೇಕಾಗತ್ತೆ. ನಾನು ಅಳತೆ ಹಿಡಿಯೋದು ಶೋಲ್ಡ್ರ್ನಲ್ಲಿ ಏನು ಎಕ್ಸ್ಟ್ರಾ ಕೊಟ್ಟಿರ್ತಾರೆ ಮಾರ್ಜಿನ್ ಅಲ್ಲಿಂತ್ರನೂ ನಾನು ಹಿಡ್ಕೊಂಡಿರ್ತೀನಿ. ಅದಕ್ಕೆ ಇಲ್ಲಿ ಹಾಫ್ ಇಂಚು ನಾನು ಹೇಳ್ತಾ ಇಲ್ಲ. ಈಗ 11 ಇತ್ತಂದರೆ ಅರ್ಧ ಇಂಚು ಅಥವಾ ಕಾಲು ಇಂಚು ನೀವು ಬಿಡ್ಬೋದು. ನೀವು ಸ್ಟಿಚ್ ಹೆಂಗೆ ಮಾಡ್ತಿರೋ, ಎಷ್ಟು ಇಂಚು ಒಳಗಡೆ ಹಾಕ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಇಲ್ಲಿ ಯಾಕಂದರೆ ಹೊಲಿಯುವಾಗ ಒಂದು ಸ್ವಲ್ಪ ಹೋಗುತ್ತಿದ್ದು, ಅದಕ್ಕೋಸ್ಕರ ನಾನಿಲ್ಲಿ 11.5ನ ತೊಗೊಂಡಿದ್ದೀನಿ. 11.5 ತೊಗೊಂಡಿದ್ದೀನಿ. ಉದ್ದ ಸೇಮು, ಇದೇನು ಅಗಲ ಐತಲ್ಲ ಇದು ಕೂಡ 10.5ನ ತೊಗೊಂಡಿದ್ದೀನಿ. 9ಕ್ಕೆ ಸರಿಯಾದ ಫಿಟ್ಟಿಂಗ್ ಮಾರ್ಕ್, 1.5 ಒಳಗಡೆ ಸ್ಟಿಚ್ ಹಾಕೋದಕ್ಕೆ ತೊಗೊಂಡಿದ್ದೀನಿ. ಮತ್ತಿದು ಇಲ್ಲಿ ಏನಿರುತ್ತೆ, ಫಸ್ಟು ನೆಕ್ ಎಷ್ಟು ಉದ್ದ ಐತಿ ಅಂತ ನೋಡಬೇಕು. ಮುಂಭಾಗ 6.5 ಉದ್ದ ನೆಕ್ಕನ್ನ ತೊಗೊಂಡಿದ್ದೀನಿ. 6.5ಗೊಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅವ್ರದ್ದು ಉಕ್ಸ್ ಪಟ್ಟಿ ಏನಿರುತ್ತೆ, ಕ್ರಾಸ್ ಪಟ್ಟಿಗಿಂತ ಮೇಲೆ ಇರುತ್ತೆ. ಕ್ರಾಸ್ ಪಟ್ಟಿನ ಹಿಡ್ಕೋಬೇಡಿ, ಕ್ರಾಸ್ ಪಟ್ಟಿನ ಬಿಟ್ಟು ಉಕ್ಕು ಎಷ್ಟಿರುತ್ತೆ. ಸಪೋಸ್ ಅವ್ರದ್ದು 3 ಇಂಚ್ ಇತ್ತು ಅಂತ ತಿಳ್ಕೊಳ್ಳಿ. 3 ಇಂಚ್ ಇತ್ತಂದ್ರೆ ನಾವಿಲ್ಲಿ 3.5 ಮೇಲೆ ಮತ್ತೊಂದು ಪಾಯಿಂಟನ್ನ ಬಿಡಬೇಕಾಗುತ್ತೆ. ಯಾಕಂದರೆ ಒಂದು ಕಾಲು ಇಂಚು ಇಲ್ಲಿ ಡಾಚ್ ಹಿಡಿಯೋದಕ್ಕೆ ಹೋಗುತ್ತೆ, ಟಕ್ ಉಕ್ಸು ಟಕ್ ಅಂತೀವಲ್ಲ ಅದು ಹಿಡಿಯೋದಕ್ಕೆ ಹೋಗುತ್ತೆ. ಅದ ನಂತರ ಇಲ್ಲೊಂದು ಸ್ವಲ್ಪ ಕ್ರಾಸ್ ಪಟ್ಟಿ ಹಚ್ಚುವಾಗ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಇಂಚ್ ಮೇಲೇನೆ ನೀವು ತಗೋಬೇಕು. ಅದಾದಮೇಲೆ ಅದಕ್ಕೊಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಇಲ್ಲಿಗೆ ಹೆಂಗು ಶೋಲ್ಡ್ರ್ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅದು ಮಾರ್ಕ್ ಮಾಡ್ಕೊಂಡ್ಮೇಲೆ ಮತ್ತೆ ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ. ಅಲ್ಲಿಂತ್ರ 1.5 ಇಂಚಿಗೊಂದು, 1 ಇಂಚಿಗೊಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ್ಮೇಲೆ ಆಮೇಲೆ ಇಲ್ಲೊಂದು ಇದೇ ಶೇಪ್ಗೆ ಒಂದು ಶೇಪ್ ಕೊಡಬೇಕು. ಇಲ್ಲಿ ಅರ್ಧ ಇಂಚ್ ಏನಿರುತ್ತೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಈ ರೀತಿಯಾಗಿ ಶೇಪ್ ಕೊಡಬೇಕು. ಈ ರೀತಿಯಾಗಿ ಶೇಪ್ ಕೊಟ್ಟಾಗ ನಮ್ಮದು ಮುಂಭಾಗದ ಏನು ಭುಜದ ಕಟ್ ಮಾಡ್ದಂಗೆ ಆಗುತ್ತೆ. ಅದಾದ ನಂತರ ಇಲ್ಲಿ ಏನು ಕ್ರಾಸ್ ಪಟ್ಟಿ ತಗೋಬೇಕಲ್ಲ ನಾವು, ಇಲ್ಲಿ ಅಂತೂ ನಾನು ಹೇಳಿದೆ ಫ್ರಂಟು ಇಲ್ಲಿ ಮುಂದ್ಗಡೆ ಇಲ್ಲಿ ಹಿಂದೆ ಎಷ್ಟಿದೆ ಅಂದ್ರೆ ಅವ್ರ ಬ್ಲೌಸ್ ಅಳತೆನ ನೋಡ್ಕೋಬೇಕು. ಅವ್ರ ಬ್ಲೌಸ್ ಅಳತೆನ ನೋಡಿಕೊಂಡು ಎಷ್ಟಿದೆ ಅಂತ ನೋಡ್ಕೋಬೇಕು. ಅವ್ರ ಬ್ಲೌಸ್ ಅಳತೆ 5 ಇಂಚ್ ಇತ್ತು ಅಂತ ತಿಳ್ಕೊಳ್ಳಿ. 5 ಇಂಚು ಅಥವಾ 4.5 ಇಂಚ್ ಇದ್ರೂ ಕೂಡ, 4.5 ಇಂಚ್ ಇದ್ದರೆ ನಾನಿಲ್ಲಿ 1 ಇಂಚನ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಒಂದು ಡಾಚ್ ಹಿಡಿತೀವಿ ನಾವು, ಅದ ನಂತರ ಇಲ್ಲಿ ಸ್ವಲ್ಪ ಸ್ಟಿಚ್ ಹಾಕೋದಕ್ಕೆ ಹೋಗುತ್ತಾ, ಇಲ್ಲಿ ಸ್ವಲ್ಪ ಸ್ಟಿಚ್ ಹಾಕೋದಕ್ಕೆ ಹೋಗುತ್ತಾ. ಅದಕ್ಕೋಸ್ಕರ ನಾನು ಇಲ್ಲಿ 1 ಇಂಚು ನಾನು ಜಾಸ್ತಿನ ತೊಗೊಂಡಿದ್ದೀನಿ. ಜಾಸ್ತಿನ ತೊಗೊಂಡು ಇಲ್ಲೊಂದು ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿದ್ಮೇಲೆ ಈ ಮಾರ್ಕಿಗೂ ಮತ್ತು ಈ ಮಾರ್ಕಿಗೂ ಒಂದು ಶೇಪನ್ನು ಕೊಟ್ಕೊತ ಬರಬೇಕು. ಫಸ್ಟಿಗೆ ನೀವೇನು ಮಾಡ್ತೀರಾ ಅಂದರೆ ಇಷ್ಟು ಹಿಡ್ಕೊಂಡು ಈ ಮಾರ್ಕ್ ಇಲ್ಲೇನು ಮಾರ್ಕ್ ಮಾಡಿರ್ತೀರಲ್ಲ, ಇಲ್ಲಿ ಲೈನ್ ಒಂದು ಲೈನನ್ನು ಎಳೀರಿ. ಒಂದು ಲೈನ್ ಎಳೆದಾದ್ಮೇಲೆ ನಿಮ್ಗೆ ಇಲ್ಲಿ ಒಂದು ಮಾರ್ಕ್ ಇರುತ್ತಲ್ಲ, ಆ ಮಾರ್ಕ್ಲಿದ್ದ ಆ ಲೈನಿಗೆ ಒಂದು ಈ ಥರ ಕ್ರಾಸ್ ಪಟ್ಟಿದ ಏನು ಲೈನ್ ಇರುತ್ತೋ ಆ ರೀತಿಯಾಗಿ ಒಂದು ಶೇಪನ್ನು ಕೊಡ್ರಿ. ಈ ರೀತಿಯಾಗಿ ಸ್ವಲ್ಪ ಕ್ರಾಸ್ ಪಟ್ಟಿ ಹೆಂಗಿರುತ್ತೆ ಹಂಗೆ ಶೇಪನ್ನು ಕೊಟ್ಟರೆ ಇಲ್ಲಿಗೆ ನಿಮ್ದು ಇದು ಮುಂಭಾಗದ ಮಾರ್ಕಿಂಗು ಮುಗೀತು. ಮಾರ್ಕ್ ಮುಗಿದು ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ಈಗ ನೆಕ್ಸ್ಟ್ ಕ್ರಾಸ್ ಪಟ್ಟಿ. ಈಗ ನೋಡಿ ಕ್ರಾಸ್ ಪಟ್ಟಿ ಹೆಂಗಪ್ಪ ಅಂತಂದ್ರೆ ಅವ್ರದ್ದು ಬ್ಲೌಸನ್ನು ಕ್ರಾಸ್ ಪಟ್ಟಿ ಹಿಡಿದು ನೋಡಬೇಕು, ಮುಂಭಾಗ ನೋಡಬೇಕು ಎಷ್ಟಿರುತ್ತೆ ಅಂತ. ಅವ್ರದ್ದು ಮುಂಭಾಗ 3 ಇಂಚಿದೆ ಅಂತ ಆಯಿತು, 3 ಇಂಚು. ಇಲ್ಲಿ ಹಿಂದ್ಗಡೆ ನೋಡಿದಾಗ 2 ಇಂಚು ಬರುತ್ತೆ. 2 ಇಂಚು ಬರುತ್ತಲ್ಲ, ನಾವೇನು ಮಾಡಬೇಕು, ಈ ಕ್ರಾಸ್ ಪಟ್ಟಿ ಕಟ್ ಮಾಡ್ಬೇಕಾದ್ರೆ ಇಲ್ಲಿ 3.5 ಇಂಚನ್ನ ತಗೋಬೇಕು. ನೋಡಿ 3.5 ಇಂಚನ್ನ ತೊಗೊಂಡಿದ್ದೀನಿ, 3.5 ಇಂಚು. ಇಲ್ಲಿ 2.5 ಇಂಚು, 2.5 ಇಂಚು. ಮತ್ತು ಇಲ್ಲಿ ಮಧ್ಯದಲ್ಲಿನೂ ನೋಡ್ಕೋಬೇಕು ಅವ್ರಿಗೇನೋ ಕಡಿಮೆ ಇದೆನಾ, ಒಬ್ಬೊಬ್ಬರಿಗೆ ಸ್ಟ್ರೇಟ್ ಆಗಿ ಬಂದಿರುತ್ತಾ, ಸ್ಟ್ರೇಟ್ ಬರುತ್ತಾ, ಇಲ್ಲಿ ಸ್ವಲ್ಪ ಒಬ್ಬೊಬ್ಬರಿಗೆ ಹಿಂಗೆ ಒಳಗಡೆ ಬರುತ್ತಾ. ನಂದು ಸ್ವಲ್ಪ ಇಲ್ಲಿ ಒಳಗಡೆ ಇದೆ, ನನಗಿದೆ ನೆಕ್ ಈ ರೀತಿ ಶೇಪು ನಾನು ಕರೆಕ್ಟಾಗಿ ಕೂತ್ಕೊಳ್ಳುತ್ತಾ. ಹಾಗಾಗಿ ನಾನು ಇಲ್ಲಿ ನೋಡ್ರಿ 2 ಇಂಚ್ ಐತಿ, 2 ಇಂಚ್ ಇತ್ತು ನಂದು. 2 ಇಂಚಿಗೆ ನಾನಿಲ್ಲಿ ಸ್ವಲ್ಪ ಮಾರ್ಜಿನ್ಗೆ ಹೋಗುತ್ತಾ ಅಂತ 2.25 ಇಂಚು ತೊಗೊಂಡಿದ್ದೀನಿ, 2.25 ಇಂಚನ್ನ ತೊಗೊಂಡಿದ್ದೀನಿ. ತೊಗೊಂಡು ಇಲ್ಲಿ ಒಂದು ಮಾರ್ಕ್ ಮಾಡಬೇಕು. ಆಮೇಲೆ ಈ ಮಾರ್ಕು, ಈ ಮಾರ್ಕು ಮತ್ತು ಈ ಮಾರ್ಕಿಗೆ ಒಂದು ಶೇಪನ್ನು ಕೊಡಬೇಕು. ಈ ರೀತಿಯಾಗಿ ಶೇಪ್ ಕೊಟ್ಟು ಇಲ್ಲಿನ 3.5 ಇಂಚು, ಇಲ್ಲಿ 2.5 ಇಂಚು, ಇಲ್ಲಿ 2.25 ಇಂಚು, ಇಲ್ಲಿಗೆ ಈ ರೀತಿಯಾಗಿ ಶೇಪ್ ಕೊಟ್ಟು ಕ್ರಾಸ್ ಪಟ್ಟೆನ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿದ್ಮೇಲೆ ಇದು ಕಟ್ಟಿಂಗು ಮುಗೀತು. ಬ್ಲೌಸ್ದು ಮುಂಭಾಗ ಮತ್ತು ಹಿಂಭಾಗದ ಕಟ್ಟಿಂಗು ಮುಗೀತು. ತೋಳಿಂದು ನಾನು ಕಟ್ ಮಾಡಿಟ್ಕೊಂಡಿಲ್ಲ, ಯಾಕಂದ್ರೆ ತೋಳು ಬೇರೆ ಬೇರೆ ಡಿಸೈನ್ನಲ್ಲಿ ನಾವು ಕಟ್ ಮಾಡ್ತೀವಿ. ಹಾಗಾಗಿ ತೋಳಿಂದು ಏನು ನಾನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಯಾಕಂದ್ರೆ ಅದು ತೋಳಿಂದ ಏನು ಅಷ್ಟೇನು ಟೈಮ್ ಹಿಡಿಯಂಗಿಲ್ಲ, ಬೇಗನೆ ಕಟ್ ಮಾಡಿಬಿಡ್ತೀವಿ. ಯಾಕಂದ್ರೆ ಒಂದ್ಸತಿ ಉದ್ದ ತೋಳು, ಒಂದ್ಸತಿ ಹಾಫ್ ತೋಳು, ಒಂದ್ಸತಿ ಬಫ್ ತೋಳು, ಒಂದ್ಸತಿ ಉದ್ದ ತೋಳಿಟ್ಟು ಮೇಲ್ಗಡೆ ಅಷ್ಟೇ ಬಫ್ ಇರುತ್ತೆ, ಹಿಂಗಾಗಿ ಬೇರೆ ಬೇರೆ ಥರ ಇರುತ್ತೆ. ಹಂಗಾಗಿ ನಾನು ತೋಳನ್ನ ಕಟ್ ಮಾಡಿಟ್ಕೊಳಲ್ಲ, ಇಮಿಡಿಯೇಟಾಗಿ ಅವಾಗಿಂದವಾಗೆ ತೋಳನ್ನ ಕಟ್ ಮಾಡ್ತೀನಿ. ಈಗ ಇಷ್ಟು ಆಗಿದೆ. ಇದನ್ನು ನಾನಿಲ್ಲಿ ಯಾವುದೇ ಟಕ್ ಹಿಡಿಯೋದಕ್ಕೆ ನಾನು ಮಾರ್ಕ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾನು ಇದರಲ್ಲಿ ಏನು ಮಾರ್ಕ್ ಮಾಡ್ಕೊಳ್ಳೋದು, ಬ್ಲೌಸ್ ಕಟಿಂಗ್ ಮಾಡ್ತೀನಲ್ಲ ಪೀಸನ್ನು ಅದರಲ್ಲೇ ಮಾರ್ಕ್ ಮಾಡ್ಕೊಂಡಿರ್ತೀನಿ. ಮಾರ್ಕ್ ಮಾಡ್ಕೊಂಡು ಅದು ಹೆಂಗೆ ಹಿಡಿಬೇಕಪ್ಪ ಅಂದರೆ ಇಲ್ಲಿಗೆ ಇಲ್ಲಿಗೆ ಅವ್ರದ್ದು ಎಷ್ಟಿರುತ್ತೆ ನೋಡಿಕೊಂಡು ಮಧ್ಯದಲ್ಲಿ ಹಿಡಿಬೇಕು. ಮತ್ತು ಇಲ್ಲಿಂದ ಇಲ್ಲಿಗೆ ಅವ್ರದ್ದು ಬ್ಲೌಸಂದು ಅಳತೆ ನೋಡಿಕೊಂಡು ಅದಾದಮೇಲೆ ನಾವಿಲ್ಲಿ ಟಕ್ ಹಿಡಿಬೇಕು. ಅವ್ರದ್ದು ಇಷ್ಟು ಗ್ಯಾಪ್ ಐತೆ, ಇಷ್ಟು ಗ್ಯಾಪ್ ಬಿಟ್ಬಿಟ್ಟು ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಇಷ್ಟು ಗ್ಯಾಪ್ ಬಿಟ್ಬಿಟ್ಟು ಇಲ್ಲಿ ಎಷ್ಟು ಐತೆ ಅಷ್ಟನ್ನು ಇಲ್ಲಿ ಶೇಪನ್ನು ಕೊಡ್ಬೇಕು. ಹಿಂಗೆ ಶೇಪನ್ನು ಕೊಟ್ಟು ಹಿಡಿಬೇಕು ಟಕ್ಕು. ಇಲ್ಲಿ ಅಷ್ಟೇ, ಇಲ್ಲಿ ಅಷ್ಟೇ. ನಾನು ಇದೇ ರೀತಿ ಮೆಜರ್ಮೆಂಟ್ ನೋಡ್ತೀನಿ. ಹಾಗೆ ಹಾಳೆಯಲ್ಲಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಮ್ಮೆ ಪಟ್ ಪಟ ಅಂತೇಳಿ ಬ್ಲೌಸ್ ಪೀಸಲ್ಲಿಟ್ಟು ಕಟ್ ಮಾಡ್ಬೋದು. ಈ ರೀತಿ ಹೊರಗಡೆನೂ ಕೂಡ ಈಗ ಆನ್ಲೈನಲ್ಲಿ ಈ ರೀತಿಯಾಗಿ ಮೆಜರ್ಮೆಂಟ್ ಇರೋ ಶೀಟ್ಗಳು ಸಿಗ್ತಾ ಇವೆ. ಅಲ್ಲಿ ದುಡ್ಡು ಕೊಟ್ಟು ಶೀಟ್ಗಳನ್ನು ತರಿಸೋದಕ್ಕಿಂತ ನೀವೇ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಮಾಡಿಕೊಂಡು ಈ ರೀತಿ ರಟ್ಟನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಟೈಮನ್ನು ಕೂಡ ಸೇವ್ ಆಗುತ್ತೆ, ಬೇಗ ಬೇಗನೂ ಕಟಿಂಗ್ ಮಾಡ್ಬೋದು, ಪದೇ ಪದೇ ಮೆಜರ್ಮೆಂಟ್ ಹಿಡಿಯೋ ಅವಶ್ಯಕತೆ ಇರೋದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಎಲ್ರಿಗೂ ಕೂಡ ನಮಸ್ಕಾರಗಳು. ಹಾಗೆ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.